ಏಳನೇ ತರಗತಿ ಕನ್ನಡ ಪದ್ಯಭಾಗ ಏಳನೇ ಪದ್ಯ ತಿರುಕನ ಕನಸು. ಈ ಒಂದು ಪದ್ಯಭಾಗದ ಕೃತಿಕಾರರ ಪರಿಚಯ ಮತ್ತು ಪ್ರಶ್ನೋತ್ತರಗಳನ್ನು ಇಲ್ಲಿ ನೀಡಲಾಗಿದೆ. ಮೊದಲಿಗೆ ಕೃತಿಕಾರರ ಪರಿಚಯ. ಕವಿ ಮುಪ್ಪಿನ ಷಡಕ್ಷರಿ, ಕಾಲ ಸಾವಿರದ ಐದುನೂರು, ಸ್ಥಳ ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಕುಂತೂರು, ಕೃತಿ ಸುಬೋಧಸಾರ. ಕಾವೇರಿ ತೀರದ ಶಂಭುಲಿಂಗ ಬೆಟ್ಟದಲ್ಲಿ ಇವರು ತಪಸ್ಸು ಮಾಡಿದ್ದಾಗಿ ಹೇಳಲಾಗುತ್ತಿದೆ. ಇವರು ನಿಜಗುಣ ಶಿವ ಶಿವಯೋಗಿಗಳ ಸಮಕಾಲೀನರೆಂದು ವಿದ್ದ ವಿದ್ವಜ್ಜನರ ಅಭಿಪ್ರಾಯ. ಅಭ್ಯಾಸ ಅ ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮೊದಲನೇ ಪ್ರಶ್ನೆ, ತಿರುಕನು ಎಲ್ಲಿ ಕನಸನ್ನು ಕಂಡನು? ಉತ್ತರ, ತಿರುಕನು ಮುರುಕು ಧರ್ಮ ಶಾಲೆಯಲ್ಲಿ ಕನಸನ್ನು ಕಂಡನು. ಎರಡನೇ ಪ್ರಶ್ನೆ, ಆನೆಯು ಯಾರ ಕೊರಳಿಗೆ ಮಾಲೆಯನ್ನು ಹಾಕಿತು? ಉತ್ತರ, ಆನೆಯು ತಿರುಕನ ಕೊರಳಿಗೆ ಮಾಲೆಯನ್ನು ಹಾಕಿತು. ಪ್ರಶ್ನೆ ಮೂರು, ತಿರುಕನಿಗೆ ಪಟ್ಟವನ್ನು ಕಟ್ಟಿದವರು ಯಾರು? ಉತ್ತರ, ನೃಪರು ಅಂದರೆ ರಾಜರುಗಳು ಎಲ್ಲ ಸೇರಿ ತಿರುಕನಿಗೆ ಪಟ್ಟವನ್ನು ಕಟ್ಟಿದರು. ನಾಲ್ಕನೇ ಪ್ರಶ್ನೆ, ರಾಜ ಲೋಲನಾಗಿ ಮಂತ್ರಿಗೆ ಏನೆಂದು ನುಡಿದನು? ಉತ್ತರ, ರಾಜ ಲೋಲನಾಗಿ ಮಂತ್ರಿಗೆ ತನ್ನ ಮಕ್ಕಳಿಗೆ ಮದುವೆ ಮಾಡಲು ಸಂಬಂಧವನ್ನು ನೋಡಲು ಹೇಳಿದನು. ಐದನೇ ಪ್ರಶ್ನೆ, ತಿರುಕನ ಕನಸು ಈ ಪದ್ಯವನ್ನು ಬರೆದ ಕವಿ ಯಾರು? ಉತ್ತರ, ತಿರುಕನ ಕನಸು ಈ ಪದ್ಯವನ್ನು ಬರೆದ ಕವಿ ಮುಪ್ಪಿನ ಷಡಕ್ಷರಿ. ಆ ಕೊಟ್ಟಿರುವ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲನೇ ಪ್ರಶ್ನೆ, ಕರಿಯ ಕೈಗೆ ಕುಸುಮ ಮಾಲೆಯನ್ನು ಕೊಡಲು ಕಾರಣವೇನು? ಉತ್ತರ, ಪಟ್ಟಣದ ರಾಜನು ಸತ್ತಿರುತ್ತಾನೆ, ಅವನಿಗೆ ಗಂಡು ಮಕ್ಕಳಿರುವುದಿಲ್ಲ. ಆದ್ದರಿಂದ ರಾಜನನ್ನು ಆರಿಸಲು ಪಟ್ಟದಾನೆಯ ಕೈಗೆ ಕುಸುಮಮಾಲೆಯನ್ನು ಕೊಟ್ಟಿರುತ್ತಾರೆ. ಪ್ರಶ್ನೆ ಎರಡು, ತಿರುಕ ಪೊಡವಿಯಾಳ್ಮನಾದ ನಾದುದು ಹೇಗೆ? ಉತ್ತರ, ಪಟ್ಟದಾನೆಯು ತನ್ನ ಸೊಂಡಲಿಗೆ ತೊಡರಿಸಿದ ಮಾಲೆಯನ್ನು ತೆಗೆದುಕೊಂಡು ಎಲ್ಲ ಕಡೆಗೂ ಸುತ್ತಿ ಕೊನೆಗೆ ತಿರುಕನ ಕೊರಳಿಗೆ ಹಾಕುತ್ತದೆ. ನಿರ್ಣಯದಂತೆ ಅರಮನೆಯವರು ತಿರುಕನನ್ನು ರಾಜ್ಯದ ರಾಜನನ್ನಾಗಿ ಮಾಡುತ್ತಾರೆ. ಹೀಗೆ ತಿರುಕನು ಪೊಡವಿಯಾಳ್ಮನಾದನು. ಪ್ರಶ್ನೆ ಮೂರು, ಕನಸು ಕಾಣುತ್ತಿದ್ದ ತಿರುಕನು ಹೆದರಿ ಏಕೆ ಕಣ್ಣು ತೆರೆದನು? ಉತ್ತರ, ತಿರುಕ ರಾಜನಿಗೆ ಧನದ ಮದ, ರಾಜ್ಯದ ಮದ, ತನುಜ ಮದ, ಯುವತಿಯ ಮದಗಳಿಂದ ಹಿಗ್ಗುತ್ತಿದ್ದನು. ಅಷ್ಟರಲ್ಲಿ ಪಕ್ಕದ ರಾಜರ ದಂಡು ಅವನ ರಾಜ್ಯವನ್ನು ಮುತ್ತಿದಂತೆ ಭಾಸವಾಯಿತು. ಅದಕ್ಕೆ ಹೆದರಿ ಕನಸು ಕಾಣುತ್ತಿದ್ದ ತಿರುಕನು ಹೆದರಿ ಕಣ್ಣು ತೆರೆದನು. ಈ ಐದಾರು ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲನೇ ಪ್ರಶ್ನೆ, ತಿರುಕನು ರಾಜನಾದದ್ದು ಹೇಗೆ? ಉತ್ತರ, ಪುರದ ರಾಜನು ಗಂಡು ಮಕ್ಕಳಿಲ್ಲದೆ ಸತ್ತು ಹೋದನು. ಪುರದ ಜನರು ಆ ರಾಜ್ಯಕ್ಕೆ ಯಾರನ್ನು ರಾಜನನ್ನಾಗಿ ಮಾಡಬೇಕೆಂದು ಯೋಚಿಸಿ ಆನೆಯ ಕೈಗೆ ಹೂಮಾಲೆಯನ್ನು ಕೊಟ್ಟು ಆ ಆನೆ ಯಾರ ಕೊರಳಿಗೆ ಹೂಮಾಲೆಯನ್ನು ಹಾಕುವುದೋ ಅವರನ್ನೇ ರಾಜನನ್ನಾಗಿ ಮಾಡಲು ತೀರ್ಮಾನಿಸಿದರು. ಅದರಂತೆ ಭಿಕ್ಷೆ ಬೇಡಿ ಜೀವನ ಸಾಗಿಸುತ್ತಿರುವ ಒಬ್ಬ ತಿರುಕನ ಕೊರಳಿಗೆ ಆನೆಯು ಹೂಮಾಲೆಯನ್ನು ಹಾಕುತ್ತದೆ. ಆದ್ದರಿಂದ ತಿರುಕನು ಈ ರೀತಿ ರಾಜನಾದನು. ಪ್ರಶ್ನೆ ಎರಡು, ತಿರುಕನು ಕನಸಿನಲ್ಲಿ ರಾಜ್ಯವನ್ನು ಆಳಿದ ರೀತಿಯನ್ನು ವಿವರಿಸಿ. ತಿರುಕನು ಕನಸಿನಲ್ಲಿ ಕನಸಿನಲ್ಲಿ ಪಟ್ಟವನ್ನು ಪಡೆದುಕೊಂಡು ರಾಜನಾದನು. ಅನೇಕ ನೃಪರು ಅವನಿಗೆ ಕನ್ಯೆಯರನ್ನು ಕೊಟ್ಟರು. ಇಷ್ಟ ಸುಖದಲ್ಲಿರುವಾಗಲೇ ಅವನಿಗೆ ಹೆಣ್ಣು ಗಂಡು ಮಕ್ಕಳು.
ಹುಟ್ಟಿದವು. ಓಲಗದಲ್ಲಿ ಮಕ್ಕಳು ಬೆಳೆಯುತ್ತಿರುವುದನ್ನು ನೋಡ ನೋಡುತ್ತಾ ಬೆಳೆದು ದೊಡ್ಡವರಾದರು. ಗಂಡು ಮಕ್ಕಳಿಗೆ ಬಾಲೆಯರನ್ನು ನೋಡುವಂತೆ ಮಂತ್ರಿಗಳಿಗೆ ಹೇಳಿದನು. ಮಂತ್ರಿಗಳು ನೋಡಿದ ಬಾಲೆಯರೊಂದಿಗೆ ಸಂಭ್ರಮದಿಂದ ಕೂಡಿದ ರಾಜರೆಲ್ಲರೂ ಮೆಚ್ಚುವಂತೆ ಮದುವೆ ಮಾಡಿ ಕೊಟ್ಟನು. ಈ ಈ ಪದ್ಯಭಾಗವನ್ನು ಪೂರ್ಣಗೊಳಿಸಿ. ಧನದ ಮದವು, ರಾಜ್ಯ ಮದವು, ತನುಜ ಮದವು, ಯುವತಿ ಮದವು ಜನಿತಮಾಗಿ ಕನಸಿನಲ್ಲಿ ಹಿಗ್ಗುತ್ತಿರ್ದನು. ಅನಿತರೊಳಗೆ ನೃಪರ ದಂಡು ಮನೆಯ ಮುತ್ತಿದಂತೆಯಾಗಿ ಕನಸು ಕಾಣುತ್ತಿರ್ದ ಹೆದರಿ ಕಣ್ಣು ತೆರೆದನು. ಉ ಮಾದರಿಯಂತೆ ಕೊಟ್ಟಿರುವ ಪದಗಳನ್ನು ಬಿಡಿಸಿ ಬರೆಯಿರಿ. ಮಾದರಿ: ತಿರುಕನೋರ್ವನೂರ ಮುಂದೆ. ತಿರುಕನು ಅಧಿಕ್ ಓರ್ವನು ಅಧಿಕ್ ಊರ ಅಧಿಕ್ ಮುಂದೆ. ವರಗಿರುತ್ತಲೊಂದು. ವರಗಿ ಅಧಿಕ್ ಇರುತ್ತಲು ಅಧಿಕ್ ಒಂದು. ವರಕುಮಾರರಿಲ್ಲದಿರಲು. ವರಕುಮಾರರು ಅಧಿಕ್ ಇಲ್ಲದೆ ಅಧಿಕ್ ಇರಲು. ಪೊಡವಿಯಾಣ್ಮನಾದನೆಂದು. ಪೊಡವಿಯ ಅಧಿಕ್ ಆಣ್ಮನು ಅಧಿಕ್ ಆದೆನು ಅಧಿಕ್ ಎಂದು. ನಿಷ್ಠ ಸುಖದೊಳಿರಲವಂಗೆ. ನಿಷ್ಠ ಸುಖದೊಳು ಅಧಿಕ್ ಇರಲು ಅಧಿಕ್ ಅವಂಗೆ. ಇಲ್ಲಿಯವರೆಗೆ ವಿಡಿಯೋವನ್ನು ವೀಕ್ಷಣೆ ಮಾಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.